EDENS NEWSಗೆ ಸ್ವಾಗತ. ನಾನು ರಂಜಿತ ರೇವಣ್ಣ. ಇಂದು ಹೊಸಪೇಟೆಗೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸಲಿದ್ದು, ವಿಜಯ ಸಂಕಲ್ಪ ಹೆಸರಿನಲ್ಲಿ ನಡೆಯುವ ಸಮಾವೇಶದಲ್ಲಿ ಅವರು ಪಾಲ್ಗೊಳ್ಳಲಿದ್ದಾರೆ. ಇನ್ನು ಹೊಸಪೇಟೆಯ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಬೃಹತ್ ಸಮಾವೇಶದಲ್ಲಿ ಬಳ್ಳಾರಿ ಲೋಕಸಭೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಹಾಗೂ ಕೊಪ್ಪಳದ ಡಾಕ್ಟರ್ ಬಸವರಾಜ್ ಪರ ಮತಯಾಚನೆ ಮಾಡಲಿದ್ದಾರೆ. ಇನ್ನು ಸಮಾವೇಶಕ್ಕೆ ಅದ್ದೂರಿ ಜರ್ಮನ್ ಟೆಂಟ್ ಕೂಡ ಹಾಕಲಾಗಿದ್ದು, ಐವತ್ತು ಸಾವಿರ ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ.
ನೀವು ಕೂತ್ಕೊಳ್ಳಿ ಸ್ವಲ್ಪ ಸರ್. ಇದು ನೋಡಿ ಸರ್, ಇಲ್ಲಿಂದ ಅಲ್ಲಿಗೆ ಹದಿನೈದು ಡಿಸ್ಟೆನ್ಸ್ ಇದೆ. ನೀವು ಪ್ರೈಮ್ ಮಿನಿಸ್ಟರ್ ಮಾತಾಡ್ಸಿ ಮುಂದೆ ಹಾಕ್ಸ್ಬೇಕು. ಪ್ರೈಮ್ ಮಿನಿಸ್ಟರ್ ಸ್ವಲ್ಪ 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 ಯಾರು ಕಾಣೋದೇ ಇಲ್ಲ. ಬೆಂಗಳೂರಲ್ಲಿ ಇದೆ ಪ್ರಾಬ್ಲಮ್. ಕಡೆ ಅವ್ರಿಗೆ ಹೇಳಿ ಗಲಾಟೆ ಮಾಡಿ ಮುಂದಕ್ಕೆ ಹಾಕ್ಸಿ. ಅಟ್ಲೀಸ್ಟ್
ಇದು ಅಟ್ಲೀಸ್ಟ್ ಅಲ್ಲಿವರೆಗೆ ಕಾಣುತ್ತೆ.
ಇದು ನೋಡಿ ಸರ್, ಇದು ಪಬ್ಲಿಸಿಟಿ. ಅಧ್ಯಕ್ಷ ಇದನ್ನೇ ಹೇಳಿದ್ದು ನೋಡಿ ಸರ್, ಇಲ್ಲಿ ಹೂವು ಬರುತ್ತೆ ಸರ್, ಹೂವು ಬರುತ್ತೆ. ನೀವು ಇಲ್ಲಿ ಕೂತ್ಕೊಳ್ಳಿ ಸರ್, ಸೋಮಶೇಖರ್ ಸರ್. ಇಲ್ಲಿ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಸ್ವಲ್ಪ ಸರ್. ಇದು ನೋಡಿ ಸರ್, ಇಲ್ಲಿಂದ ಅಲ್ಲಿಗೆ ಹದಿನೈದು ಡಿಸ್ಟೆನ್ಸ್ ಇದೆ. ನೀವು ಪ್ರೈಮ್ ಮಿನಿಸ್ಟರ್ ಮಾತಾಡ್ಸಿ ಮುಂದೆ ಹಾಕ್ಸ್ಬೇಕು. ಪ್ರೈಮ್ ಮಿನಿಸ್ಟರ್ ಸ್ವಲ್ಪ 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 ಯಾರು ಕಾಣೋದೇ ಇಲ್ಲ. ಬೆಂಗಳೂರಲ್ಲಿ.
ಎಸ್, ಇಂದು ಹೊಸಪೇಟೆಗೆ ಪ್ರಧಾನಿ ನರೇಂದ್ರ ಮೋದಿ ಬಂದಿದ್ದಾರೆ. ಇನ್ನು ವಿಜಯ ಸಂಕಲ್ಪ ಹೆಸರಿನಲ್ಲಿ ನಡೆಯುವ ಸಮಾವೇಶದಲ್ಲೂ ಕೂಡ ಪಾಲ್ಗೊಳ್ಳಲಿದ್ದಾರೆ. ಹೊಸಪೇಟೆಯ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಲಿರುವಂತಹ ಬೃಹತ್ ಸಮಾವೇಶದಲ್ಲಿ ಬಳ್ಳಾರಿ ಲೋಕಸಭೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಹಾಗೂ ಕೊಪ್ಪಳದ ಡಾಕ್ಟರ್ ಬಸವರಾಜ್ ಪರ ಮತಯಾಚನೆ ಮಾಡಲಿದ್ದಾರೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರು. ಇನ್ನು ಸಮಾವೇಶಕ್ಕೆ ಅದ್ದೂರಿ ಜರ್ಮನ್ ಟೆಂಟ್ ಕೂಡ ಹಾಕಲಾಗಿದೆ. ಇನ್ನು ಐವತ್ತು ಸಾವಿರ ಆಸನಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.
ಸರ್, ಇಲ್ಲಿ ನೋಡಿ ಅಧ್ಯಕ್ಷ, ನಾನು ಇದನ್ನೇ ಹೇಳಿದ್ದು ನೋಡಿ ಸರ್, ಇಲ್ಲಿ ಹೂವು ಬರುತ್ತೆ ಸರ್, ಹೂವು ಬರುತ್ತೆ. ನೀವು ಇಲ್ಲಿ ಕೂತ್ಕೊಳ್ಳಿ ಸರ್, ಸೋಮಶೇಖರ್ ಸರ್.
ಹಾವೇರಿ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಅವರು ಕ್ಷೇತ್ರದಾದ್ಯಂತ ಬಿರುಸಿನ ಪ್ರಚಾರ ಮಾಡ್ತಿದ್ದಾರೆ. ಇನ್ನು ಹಾವೇರಿ ಲೋಕಸಭೆ ಕ್ಷೇತ್ರದಲ್ಲಿ ಚುನಾವಣೆ ಕಾವು ದಿನದಿಂದ ದಿನ ಹೆಚ್ಚಾಗ್ತಿದ್ದು, ಇತ್ತ ಪತಿ ಆನಂದಸ್ವಾಮಿ ಪರ ಧರ್ಮಪತ್ನಿ ದೀಪಾ ಗಡ್ಡದೇವರಮಠ ಅಬ್ಬರದ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಪ್ರಚಾರದ ವೇಳೆ ದೀಪಾ ಹಾವೇರಿ ಕ್ಷೇತ್ರ ಪ್ರತಿ ಗ್ರಾಮದ ಮಹಿಳೆಯರಿಂದ ಅದ್ದೂರಿ ಸ್ವಾಗತವನ್ನ ಮಾಡಲಾಯಿತು.
ಹಿಂದ್ ಬರ.
ಇಂಥವನ್ನೆಲ್ಲ ಒಮ್ಮೊಮ್ಮೆ ಇದು ಬಡವರ ಬಗ್ಗೆ ಬಡವರಿಗೆ ಸರಿಯಾಗಿ ಮುಟ್ಟ. ಈ ಗ್ಯಾರಂಟಿಗಳಿಗೆ ಬಹಳಷ್ಟು ಹೇಳಕತ್ರು ನಮ್ಮ ಅಣ್ಣಂದ್ರು ಅವರೆಲ್ಲ. ನಮಗೇನ್ ಕೇಳಕತ್ತಾರ ಎಲ್ಲ. ಯೋಜನೆಗಳನ್ನ ಎಲ್ಲೋ ಒಂದ್ ಕಡೆ ತಾವೆಲ್ಲ ಕೇಳಿರ್ಬೇಕು. ಏನಂತ ಇದರಿಂದ ಎಲ್ಲ.
ಬರ್ರಿ ಟೀಚರ್,
ಏನು
ಒಂದೇ ನಂಬರ್ ಅಣ್ಣ, ಒಂದೇ ನಂಬರ್ ಕಟ್ಬೋದು.
ಹಿಂದ್ ಬರ.
ಇಂಥವನ್ನೆಲ್ಲ ಒಮ್ಮೊಮ್ಮೆ ಇದು ಬಡವರ ಬಗ್ಗೆ ಬಡವರಿಗೆ ಸರಿಯಾಗಿ ಮುಟ್ಟ ಈ ಗ್ಯಾರಂಟಿಗಳಿಗೆ ಬಹಳಷ್ಟು ಹೇಳಕತ್ರು ನಮ್ಮ ಅಣ್ಣಂದ್ರು ಅವರೆಲ್ಲ ನಮಗೇನ್ ಕೇಳಕತ್ತಾರ ಎಲ್ಲ ಯೋಜನೆಗಳನ್ನ ಎಲ್ಲೋ ಒಂದ್ ಕಡೆ ನಾವೆಲ್ಲ ಕೇಳಿರ್ಬೇಕು.
ಎಷ್ಟೇ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡ್ರೂ ಚುನಾವಣಾ ಅಧಿಕಾರಿಗಳ ಭದ್ರತಾ ಲೋಪ ಮತ್ತೆ ಮತ್ತೆ ವಿಫಲ ಆದಂತೆ ಕಾಣುತ್ತಿದೆ. ಅದಕ್ಕೆ ಪೂರಕವೆಂಬಂತೆ ಡಿಕೆ ಸುರೇಶ್ ಅಭಿಮಾನಿ ಎನ್ನಲಾಗುವ ವ್ಯಕ್ತಿಯೊಬ್ಬನ ಚುನಾವಣಾ ಮತಗಟ್ಟೆಯಲ್ಲಿ ಮತ ಹಾಕುವ ವಿಡಿಯೋ ವೈರಲ್ ಆಗಿದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತಗಟ್ಟೆಯಲ್ಲಿ ನಡೆದಿರುವ ಘಟನೆ ಇದಾಗಿದೆ. ಇನ್ನು ಸಿಎನ್ ಮಂಜುನಾಥ್ ರವರ ಹೆಸರಿಗೆ ವೋಟ್ ಮಾಡಲು ಮುಂದಾದ ಮತದಾರ ನಂತರ ಅಸಹ್ಯ ರೀತಿಯಲ್ಲಿ ಮಿಡಲ್ ಫಿಂಗರ್ ಪ್ರದರ್ಶಿಸಿದ್ದು ಇದೀಗ ಆಕ್ರೋಶಕ್ಕೆ ಕಾರಣವಾಗಿದೆ. ಇದೀಗ ಈ ವಿಡಿಯೋ ಬಗ್ಗೆ ಇನ್ಸ್ಟಾಗ್ರಾಂ ಪೇಜ್ಗಳಲ್ಲಿ ಭಾರಿ ಚರ್ಚೆಯಾಗ್ತಿದ್ದು, ಮೊಬೈಲ್ ನಿಷೇಧ ಆದ್ರೂ ಚಿತ್ರೀಕರಣಕ್ಕೆ ಹೇಗೆ ಅವಕಾಶ ಕೊಡಲಾಯಿತು ಎಂಬುದು ಆಕ್ರೋಶಕ್ಕೆ ಕಾರಣವಾಗಿದೆ. ಎಸ್, ಮೊನ್ನೆ ನಡೆದ ಮತದಾನದಲ್ಲಿ ಎಷ್ಟೇ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡು ಚುನಾವಣಾ ಅಧಿಕಾರಿಗಳ ಭದ್ರತಾ ಲೋಪ ಮತ್ತೆ ಮತ್ತೆ ವಿಫಲ ಆದಂತೆ ಕಾಣ್ತಿದೆ. ಇನ್ನು ಇದಕ್ಕೆ ಪೂರಕವೆಂಬಂತೆ ಡಿಕೆ ಸುರೇಶ್ ಅಭಿಮಾನಿ ಎನ್ನಲಾಗುವ ವ್ಯಕ್ತಿಯೊಬ್ಬನ ಚುನಾವಣಾ ಮತಗಟ್ಟೆಯಲ್ಲಿ ಮತ ಹಾಕುವಂತ ವಿಡಿಯೋ ವೈರಲ್ ಆಗಿದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತಗಟ್ಟೆಯಲ್ಲಿ ನಡೆದಿರುವ ಘಟನೆ ಇದಾಗಿದ್ದು, ಸಿಎನ್ ಮಂಜುನಾಥ್ ರವರ ಹೆಸರಿಗೆ ವೋಟ್ ಮಾಡಲು ಮುಂದಾದ ಮತದಾರ ನಂತರ ಅಸಹ್ಯ ರೀತಿಯಲ್ಲಿ ಮಿಡಲ್ ಫಿಂಗರ್ ಪ್ರದರ್ಶಿಸಿದ್ದಾನೆ. ಇದೀಗ ಆಕ್ರೋಶಕ್ಕೂ ಕೂಡ ಈ ವಿಡಿಯೋ ಕಾರಣ ಆಗ್ತಾ ಇದೆ. ಈ ವಿಡಿಯೋ ಎಲ್ಲ ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲೂ ಕೂಡ ಭಾರಿ ಚರ್ಚೆ ಆಗ್ತಾ ಇದೆ. ಮೊಬೈಲ್ ನಿಷೇಧ ಇದ್ರೂ ಕೂಡ ಚಿತ್ರೀಕರಣಕ್ಕೆ ಹೇಗೆ ಅವಕಾಶ ಕೊಡಲಾಯಿತು ಎಂಬುದು ಆಕ್ರೋಶಕ್ಕೆ ಕಾರಣವಾಗಿದೆ. ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಪರಿಹಾರ ಹಣ ವಿತರಣೆ ಸಂಬಂಧ ಸಿದ್ದರಾಮಯ್ಯ ಅವರ ಹೇಳಿಕೆಗೆ ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ರು. ಕೇಂದ್ರದ ಪರಿಹಾರ ಬಿಡುಗಡೆ ಸಂಬಂಧ ಅಂಕಿಅಂಶ ಬಿಡುಗಡೆ ಮಾಡಿದ ಅಶೋಕ್, ಸಿದ್ದರಾಮಯ್ಯ ಅವರೇ ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ಪರಿಹಾರ ಕೇಳಿದ್ದು ಅಂತ ಹೇಳಿದ್ದಾರೆ. ಆದ್ರೆ ಕೇಂದ್ರ ಕೊಟ್ಟಿದ್ದು ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ. ಸಿದ್ದರಾಮಯ್ಯಗೆ ಎರಡು ನಾಲಿಗೆ ಇದೆಯೋ ಹತ್ತು ನಾಲಿಗೆ ಇದೆಯೋ ಎಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸುಳ್ಳು ರಾಮಯ್ಯ ಹೆಸರು ಬದಲಾಯಿಸ್ಕೊಬೇಕು. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಎರಡು ನಾಲಿಗೆಯ ರಾಮಯ್ಯ. ರಾವಣನಿಗೆ ಹತ್ತು ತಲೆ ಹತ್ತು ನಾಲಿಗೆ ಇತ್ತಂತೆ. ಸಿದ್ದರಾಮಯ್ಯನಿಗೂ ಹಂಗೆ ಹತ್ತು ನಾಲಿಗೆ ಇಟ್ಕೊಂಡು ಮಾತಾಡ್ತಾ ಇದ್ದಾನೆ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ. ಸಿದ್ದರಾಮಯ್ಯ ಏನ್ ಕೇಳ್ತಾ ಇದ್ದಾರೆ, ಎಷ್ಟು? ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಕೊಡಬೇಕು ನಮ್ಗೆ ಅಂತ ಕೇಳ್ತಾ ಇದ್ದಾರೆ. ನಮ್ಗೆ ಕೊಟ್ಟಿರೋದು ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಕೊಟ್ಟಿರೋದವರು, ಕೊಡಬೇಕಾಗಿರೋದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೊಡಬೇಕಾಗಿರುವಂತ. ನೀನ್ ನಾಲಿಗೆ ಎರಡೋ ಹತ್ತೋ ನಮಗೆ ಅರ್ಥ ಆಗ್ಬೇಕು. ಸುಳ್ಳು ರಾಮಯ್ಯನವರೇ, ನೀವೇ ಹೇಳಿದ್ದೀರ ನಮ್ಗೆ N D R F rules ಪ್ರಕಾರ ಬರಬೇಕಾಗಿರೋದು ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ಅಂತ ನೀವೇ ಹೇಳಿದ್ದೀರ. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಹೆಸರು ಬದಲಾಯಿಸ್ಕೊಬೇಕು. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಎರಡು ನಾಲಿಗೆಯ ರಾಮಯ್ಯ. ರಾವಣನಿಗೆ ಹತ್ತು ತಲೆ ಹತ್ತು ನಾಲಿಗೆ ಇತ್ತಂತೆ. ಸಿದ್ದರಾಮಯ್ಯನಿಗೂ ಹಂಗೆ ಹತ್ತು ನಾಲಿಗೆ ಇಟ್ಕೊಂಡು ಮಾತಾಡ್ತಾ ಇದ್ದಾನೆ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ. ಸಿದ್ದರಾಮಯ್ಯ ಏನ್ ಕೇಳ್ತಾ ಇದ್ದಾರೆ, ಎಷ್ಟು? ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಕೊಡಬೇಕು ನಮ್ಗೆ ಅಂತ ಕೇಳ್ತಾ ಇದ್ದಾರೆ. ನಮ್ಗೆ ಕೊಟ್ಟಿರೋದು ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಕೊಟ್ಟಿರೋದವರು, ಕೊಡಬೇಕಾಗಿರೋದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೊಡಬೇಕಾಗಿರುವಂತ. ನೀನ್ ನಾಲಿಗೆ ಎರಡೋ ಹತ್ತೋ ನಮಗೆ ಅರ್ಥ ಆಗ್ಬೇಕು. ಸುಳ್ಳು.
ಎಸ್, ಪರಿಹಾರ ಹಣ ವಿತರಣೆ ಸಂಬಂಧ ಸಿದ್ದರಾಮಯ್ಯ ಅವರ ಹೇಳಿಕೆಗೆ ಈಗ ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕೇಂದ್ರದ ಪರಿಹಾರ ಬಿಡುಗಡೆ ಸಂಬಂಧ ಅಂಕಿಅಂಶ ಬಿಡುಗಡೆ ಮಾಡಿದ ಅಶೋಕ್, ಸಿದ್ದರಾಮಯ್ಯ ಅವರೇ ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ಕೇಳಿದ್ರು, ಆದ್ರೆ ಕೇಂದ್ರ ಕೊಟ್ಟಿದ್ದು ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ. ಸಿದ್ದರಾಮಯ್ಯಗೆ ಎರಡು ನಾಲ್ಗೆ ಇದೆಯೋ ಅಥವಾ ಹತ್ತು ನಾಲ್ಗೆ ಇದೆಯೋ ಎಂದು ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸುಳ್ಳು ರಾಮಯ್ಯ, ಹೆಸರು ಬದಲಾಯಿಸ್ಕೊಬೇಕು. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಎರಡು ನಾಲಿಗೆಯ ರಾಮಯ್ಯ. ರಾವಣನಿಗೆ ಹತ್ತು ತಲೆ ಹತ್ತು ನಾಲಿಗೆ ಇತ್ತಂತೆ, ಸಿದ್ದರಾಮಯ್ಯನಿಗೂ ಹಂಗೆ ಹತ್ತು ನಾಲಿಗೆ ಇಟ್ಕೊಂಡು ಮಾತಾಡ್ತಾ ಇದ್ದಾನೆ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ. ಸಿದ್ದರಾಮಯ್ಯ ಏನ್ ಕೇಳ್ತಾ ಇದ್ದಾರೆ, ಎಷ್ಟು? ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಕೊಡಬೇಕು ನಮ್ಗೆ ಅಂತ ಕೇಳ್ತಾ ಇದ್ದಾರೆ. ನಮ್ಗೆ ಕೊಟ್ಟಿರೋದು ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಕೊಟ್ಟಿರೋದವರು, ಕೊಡಬೇಕಾಗಿರೋದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೊಡಬೇಕಾಗಿರುವಂತ. ನೀನ್ ನಾಲಿಗೆ ಎರಡೋ ಹತ್ತೋ ನಮ್ಗೆ ಅರ್ಥ ಆಗ್ಬೇಕು. ಸುಳ್ಳು ರಾಮಯ್ಯನವರೇ, ನೀವೇ ಹೇಳಿದ್ದೀರ ನಮ್ಗೆ N D R F rules ಪ್ರಕಾರ ಬರಬೇಕಾಗಿರೋದು ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ಅಂತ ನೀವೇ ಹೇಳಿದ್ದೀರ. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಹೆಸರು ಬದಲಾಯಿಸ್ಕೊಬೇಕು. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಎರಡು ನಾಲಿಗೆಯ ರಾಮಯ್ಯ. ರಾವಣನಿಗೆ ಹತ್ತು ತಲೆ ಹತ್ತು ನಾಲಿಗೆ ಇತ್ತಂತೆ, ಸಿದ್ದರಾಮಯ್ಯನಿಗೂ ಹಂಗೆ ಹತ್ತು ನಾಲಿಗೆ ಇಟ್ಕೊಂಡು ಮಾತಾಡ್ತಾ ಇದ್ದಾನೆ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ. ಸಿದ್ದರಾಮಯ್ಯ ಏನ್ ಕೇಳ್ತಾ ಇದ್ದಾರೆ, ಎಷ್ಟು? ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಕೊಡಬೇಕು ನಮ್ಗೆ ಅಂತ ಕೇಳ್ತಾ ಇದ್ದಾರೆ. ನಮ್ಗೆ ಕೊಟ್ಟಿರೋದು ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಕೊಟ್ಟಿರೋದವರು, ಕೊಡಬೇಕಾಗಿರೋದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೊಡಬೇಕಾಗಿರುವಂತ. ನೀನ್ ನಾಲಿಗೆ ಎರಡೋ ಹತ್ತೋ ನಮ್ಗೆ ಅರ್ಥ ಆಗ್ಬೇಕು. ಸುಳ್ಳು ರಾಮಯ್ಯನವರೇ, ನೀವೇ ಹೇಳಿದ್ದೀರ ನಮ್ಗೆ N D R F rules ಪ್ರಕಾರ ಬರಬೇಕಾಗಿರೋದು ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ಅಂತ ನೀವೇ ಹೇಳಿದ್ದೀರ. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಹೆಸರು ಬದಲಾಯಿಸ್ಕೊಬೇಕು. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಎರಡು ನಾಲಿಗೆಯ ರಾಮಯ್ಯ. ರಾವಣನಿಗೆ ಹತ್ತು ತಲೆ ಹತ್ತು ನಾಲಿಗೆ ಇತ್ತಂತೆ, ಸಿದ್ದರಾಮಯ್ಯನಿಗೂ ಹಂಗೆ ಹತ್ತು ನಾಲಿಗೆ ಇಟ್ಕೊಂಡು ಮಾತಾಡ್ತಾ ಇದ್ದಾನೆ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ.
ಬರ ಪರಿಹಾರ ಬಿಡುಗಡೆಗೆ ಆಗ್ರಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಚಿವರ ಪಡೆ ಚೊಂಬು ಹಿಡಿದು ಬೆಂಗಳೂರಿನ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ನಡೆಸಿದ್ರು. ಇನ್ನು ಕೇಂದ್ರ ಸರ್ಕಾರ ಹಾಗೂ ಬಿಜೆಪಿ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕೇಂದ್ರ ಸರ್ಕಾರದಿಂದ ಕರ್ನಾಟಕದ ರೈತರಿಗೆ ಅನ್ಯಾಯವಾಗುತ್ತಿದೆ, ಬರ ಪರಿಹಾರ ಹಣ ಪರಿಪೂರ್ಣವಾಗಿ ಬಿಡುಗಡೆ ಮಾಡುವಲ್ಲಿ ವಿಫಲರಾಗಿದ್ದಾರೆ ಎಂದು ಕೂಡ ಆರೋಪಿಸಿದ್ದಾರೆ.
ರೈತರಿಗೆ ಪರಿಹಾರ ಕಡಿಮೆ ಕೊಟ್ಟ ಬಿಜೆಪಿಗೆ, ರಾಜ್ಯಕ್ಕೆ ಪದೇ ಪದೇ ಅನ್ಯಾಯ ಮಾಡುತ್ತಿರುವ ಬಿಜೆಪಿಗೆ, ಭಾರತೀಯ ಚಂಬು ಪಾರ್ಟಿಗೆ, ಭಾರತೀಯ ಚಂಬು ಪಾರ್ಟಿಗೆ.
ನಿಂತ್ಕೊಳ್ರ, ಅಲ್ಲೇ ನಿಂತ್ಕೊಳ್ಳ, ಅಲ್ಲೇ ನಿಂತ್ಕೊ ತಗೊಳ್ರ, ಅಲ್ಲಿ ನಿಂತ್ಕೊ ತಗೊಳ್ರ.
ಕರ್ನಾಟಕದ ಹಕ್ಕನ್ನು ವಂಚನೆ ಮಾಡುತ್ತಿರುವ ಬಿಜೆಪಿಗೆ, ಕರ್ನಾಟಕದ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಬಿಜೆಪಿಗೆ, ಕರ್ನಾಟಕ ಬರ ಪರಿಹಾರದಲ್ಲಿ ಕರ್ನಾಟಕದ ಜನರಿಗೆ ಮೋಸ ಮಾಡಿದ ಬಿಜೆಪಿಗೆ, ರೈತರಿಗೆ ಪರಿಹಾರ ಕಡಿಮೆ ಕೊಟ್ಟ ಬಿಜೆಪಿಗೆ.
ಎಸ್ ಬರ ಪರಿಹಾರ ಬಿಡುಗಡೆಗೆ ಆಗ್ರಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಚಿವರ ಪಡೆ ಇಂದು ಚೊಂಬು ಹಿಡಿದು ಬೆಂಗಳೂರಿನ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ನಡೆಸಿದ್ರು. ಕೇಂದ್ರ ಸರ್ಕಾರ ಹಾಗೂ ಬಿಜೆಪಿ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಡ ಕೂಗಿದ್ರು. ಇನ್ನು ಈ ರೀತಿಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸರ್ಕಾರದಿಂದ ಕರ್ನಾಟಕದ ರೈತರಿಗೆ ಅನ್ಯಾಯವಾಗ್ತಾ ಇದೆ, ಇನ್ನು ಬರ ಪರಿಹಾರ ಹಣ ಪರಿಪೂರ್ಣವಾಗಿ ಕೂಡ ಬಿಡುಗಡೆ ಆಗಿಲ್ಲ, ಇನ್ನು ಪರಿಪೂರ್ಣ ಬಿಡುಗಡೆಯಲ್ಲಿ ವಿಫಲರಾಗಿದ್ದಾರೆ ಎಂದು ಕೂಡ ಆರೋಪಿಸಿದ್ದಾರೆ.
ಕರ್ನಾಟಕ ಬರ ಪರಿಹಾರದಲ್ಲಿ ಕರ್ನಾಟಕದ ಜನರಿಗೆ ಮೋಸ ಮಾಡಿದ ಬಿಜೆಪಿಗೆ, ರೈತರಿಗೆ ಪರಿಹಾರ ಕಡಿಮೆ ಕೊಟ್ಟ ಬಿಜೆಪಿಗೆ. ರಾಜ್ಯಕ್ಕೆ ಪದೇ ಪದೇ ಅನ್ಯಾಯ ಮಾಡುತ್ತಿರುವ ಬಿಜೆಪಿಗೆ, ಭಾರತೀಯ ಚಂಬು ಪಾರ್ಟಿಗೆ, ಭಾರತೀಯ ಚಂಬು ಪಾರ್ಟಿಗೆ.
ನಿಂತ್ಕೊಳ್ರ, ಅಲ್ಲೇ ನಿಂತ್ಕೊಳ್ಳ, ಅಲ್ಲೇ ನಿಂತ್ಕೊ ತಗೊಳ್ರ, ಅಲ್ಲಿ ನಿಂತ್ಕೊ ತಗೊಳ್ರ.
ಕರ್ನಾಟಕದ ಹಕ್ಕನ್ನು ವಂಚನೆ ಮಾಡುತ್ತಿರುವ ಬಿಜೆಪಿಗೆ, ಕರ್ನಾಟಕದ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಬಿಜೆಪಿಗೆ, ಕರ್ನಾಟಕ ಬರ ಪರಿಹಾರದಲ್ಲಿ ಕರ್ನಾಟಕದ ಜನರಿಗೆ ಮೋಸ ಮಾಡಿದ ಬಿಜೆಪಿಗೆ, ರೈತರಿಗೆ ಪರಿಹಾರ ಕಡಿಮೆ ಕೊಟ್ಟ ಬಿಜೆಪಿಗೆ.
ರಾಜ್ಯಕ್ಕೆ ಪದೇ ಪದೇ.
ಇದೆಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.